ಆಹಾರ ಪಡಿತರ ಚೀಟಿ ಅರ್ಜಿ ಹಾಕುವ ವೆಬ್ಸೈಟ್ ಆರಂಭಿಸಿ ಅಂತ ಒತ್ತಾಯ. ಹೌದು, ಹೊಸ ಪಡಿತರ ಚೀಟಿಗಳಿಗೆ ಅರ್ಜಿಯನ್ನ ಸಲ್ಲಿಕೆಗೆ ಸುಮಾರು 1.5 ವರ್ಷಗಳ ಕಾಲ ಸ್ಥಗಿತಗೊಳಿಸಲಾಗಿದೆ. ಹೀಗಾಗಿ ಬೇಗ ಅರ್ಜಿ ಕರೆದು ಬಡಜನರು ನಡೆಸಿರುವ ಪರದಾಟ ತಪ್ಪಿಸಲು ಒತ್ತಾಯ ಮಾಡ್ತಿದ್ದಾರೆ. ಹೌದು, ಗದಗದಲ್ಲಿ ಸ್ಲಂ ಬೋರ್ಡ್ನ ಡಿಸಿ ಕಚೇರಿಗೆ ಆಗಮಿಸಿ ಮನವಿಯನ್ನ ಸಲ್ಲಿಸಿದರು. ಸರ್ಕಾರದ ಪ್ರತಿಯೊಂದು ಸೌಲಭ್ಯ ಪಡೆಯಲು ರೇಷನ್ ಕಾರ್ಡ್ ಬೇಕೇ ಬೇಕು. ಆದರೆ ರೇಷನ್ ಕಾರ್ಡ್ ಇಲ್ಲದಿದ್ದಕ್ಕೆ ಸರ್ಕಾರದ ಆರೋಗ್ಯದ ಸೌಲಭ್ಯ ಪಡೆಯಲು ಆಗ್ತಾ ಇಲ್ಲ. ಜೊತೆಗೆ ರೇಷನ್ ಸಿಕ್ಕರೆ ನಾವು ಸಹ ಒಂದು ದಿನ ಊಟವನ್ನಾದರೂ ಮಾಡಬಹುದಂತ ಗೋಳನ್ನ ತೋಡ್ಕೊಂಡಿದ್ದಾರೆ. ಇನ್ನು ಹೊಸ ಪಡಿತರ ಚೀಟಿಗಳಿಗೆ ಆನ್ಲೈನ್ ಅರ್ಜಿಗಳನ್ನ ಸಲ್ಲಿಸಲು ಲಕ್ಷಾಂತರ ಬಡ ಕುಟುಂಬಗಳು ಪ್ರತಿನಿತ್ಯ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸಬೇಕಾದ್ರೆ ದಿನವಿಡೀ ಸರತಿ ಸಾಲಿನಲ್ಲಿ ನಿಲ್ಬೇಕಾಗ್ತದೆ. ಅರ್ಜಿ ಸಚಿವರ ಸಮಸ್ಯೆ ನೆಟ್ ಸೆಂಟರ್ಗಳ ಮುಂದೆ ಸರದಿ ಸಾಲಾಗಿ ಗಂಟೆಗಟ್ಟಲೆ ನಿಂತರೂ ಸಹ ಸರ್ವರ್ ಬ್ಯುಸಿ ಅಂತ ದಿನವಿಡೀ ನಿಂತು ಖಾಲಿ ಕೈಲಿ ವಾಪಸ್ ಆಗ್ತಿದ್ದಾರೆ ಅಂತ ಹೇಳಿದ್ರು. ಕ್ಯಾಮ್ರಾಮನ್ ಜಗದೀಶ್ ಜೊತೆ ಅಶೋಕ್ ಉಗಾರ್, NKS TV4 news bureau, Gadag.